ಬಾಗೇಪಲ್ಲಿ ಪಟ್ಟಣದ ರಾಮಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಪರಮಪೂಜ್ಯ ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದೊಂದಿಗೆ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಹಾಗೂ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಇರುವಂತದ್ದು ಒಂದೇ ಧರ್ಮ, ಅದು ಮಾನವ ಧರ್ಮ. ಈ ಮಾನವ ಧರ್ಮಕ್ಕೆ ವೀರೇಂದ್ರ ಹೆಗ್ಗಡೆ ಬುನಾದಿ ಹಾಕಿ 40 ವರ್ಷಗಳಿಂದ ಕೆಲಸ ಮಾಡಲಾಗ್ತದೆ ಎಂದರು. ಯಾವುದೋ ಒಂದು ರೀತಿಯಲ್ಲಿ ಧರ್ಮಸ್ಥಳ ಸಂಘವು ಯುವ ಜನರಿಗೆ, ಮಹಿಳೆಯರಿಗೆ ಇದು ಆಗರವಾಗಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ನೀಡ್ತಾ ಇದೆ. ಮಹಿಳೆಯರ ಜೀವನಕ್ಕೆ ಒಂದು ಆಧಾರವಾಗಿದೆ ಅಂತ ತಿಳಿಸಿದ್ರು.
ಯಾವುದೇ ಜಾತಿ ಭೇದ ಇಲ್ಲದೆ ಇವತ್ತು ನೋಡ್ತೀವಿ ನಾವು ವೇದಿಕೆ ಇಲ್ಲಿ ಬಂದಿರುವಂಥ ಹೆಚ್ಚು ಹೆಣ್ಣು ಮಕ್ಕಳು ಮುಸಲ್ಮಾನರಾಗಿ ವರಲಕ್ಷ್ಮಿ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇಲ್ಲಿ ಧರ್ಮ ಯಾವುದೇ ಒಂದು ವಿಚಾರ ಇರಲ್ಲ, ಒಂದೇ ಮಾನವ ಧರ್ಮ. ಈ ಮಾನವ ಧರ್ಮಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬುನಾದಿ ಹಾಕಿ ಸುಮಾರು 40 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾರೆ. ಲಕ್ಷಾಂತರ ಕುಟುಂಬಗಳು ಇವತ್ತು ಈ ಒಂದು ಯೋಜನೆಯಲ್ಲಿ ಸೇರಿದ್ದಾರೆ. ಬಾಗೇಪಲ್ಲಿಗೆ ಸುಮಾರು 2014ರಲ್ಲಿ ಬಂದಾಗ ದಿನೇಶ್, ಎಸ್ ದಿನೇಶ್, ಆ ದಿನೇಶ್ ಅವರು ಬಂದರು. ಹಾಗೆ ಅವರು ಜಾಗನ ಹುಡುಕ್ತಾ ಇದ್ರು. ಸರ್, ತಮ್ಮ ಮಳಿಗೆ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಅಲ್ಲಿ ನಮಗೆ ಬಾಡಿಗೆ ಕೊಡಬೇಕು ಅಂತ ಹೇಳಿದ್ರು. ಆಯ್ತು, ನನಗೆ ಅಷ್ಟು ಗೊತ್ತಾಗಿಲ್ಲ ಅವತ್ತು. ಆಯ್ತು, ಯಾರೋ ಹೇಳಿದ್ರು ಕೊಡಿಸಿ. ತದನಂತರ ಒಂದು 10 ತಿಂಗಳಲ್ಲೇ ಒಂದು ಚೆಕ್ ತಂದು, ಸರ್ ಬಾಡಿಗೆ ಬೇರೆ ನಾವು ಬಿಲ್ಡಿಂಗ್ ನೋಡ್ತಾ ಇದ್ದೀವಿ, ತಮ್ಮ ಬೇಕಾಗಿಲ್ಲ, ತಾವು ಮಾಡ್ತಾ.
ಜಿಲ್ಲಾ ನಿರ್ದೇಶಕ ಪ್ರಶಾಂತ್, ಪುರಸಭಾ ಅಧ್ಯಕ್ಷ ಶ್ರೀನಿವಾಸ್ ಬಾಬಾಜಾನ್ ಹಾಜರಿದ್ದರು. Ganesh R, Bagepalli, Royals Kannada.
ನೀರಾಜಂ ಗೃಹ್ಯ ವೃಕ್ಷಾನ್ ಧಾರಯಾಮಿ. ನಮಸ್ಕಾರ.